Are you tired of long queues and frustrated customers? Managing your queue doesn't have to be difficult. Introducing KMS Q, the smart, automated queue management system built for modern businesses. Save time, serve efficiently, and keep your customers happy. KMS Q organize, optimize, and grow with ease. Listen this audio to see how it works.
ಒಂದು ಶನಿವಾರದ ಮಧ್ಯಾಹ್ನವನ್ನು ಸ್ವಲ್ಪ ನೆನ್ಪಿಸ್ಕೊಳ್ಳಿ. ನಿಮಗೆ ತುಂಬಾ ಇಷ್ಟವಾದ ಬಾರ್ಬರ್ ಶಾಪ್ಗೆ ಹೋಗ್ತೀರಾ. ಅಲ್ಲಿ ನೋಡಿದ್ರೆ ಆಲ್ರೆಡಿ ಹತ್ತಾರು ಜನ ಕೂತಿದ್ದಾರೆ. ಯಾರ್ ಮೊದ್ಲು ಬಂದ್ರು, ಯಾರ್ ಆಮೇಲ್ ಬಂದ್ರು ಅಂತ ಒಂದು ಲೆಕ್ಕವೇ ಇಲ್ಲ.
ಹೌದು, ಇದೊಂದು ಸಾಮಾನ್ಯ ದೃಶ್ಯ.
ಮಾಲೀಕ ಅನಿಲ್ ಒಬ್ರ ಕಟಿಂಗ್ ಮಾಡ್ತಾ, "ಸರ್, ನಿಮ್ ನಂತ್ರ ಇವ್ರು" ಅಂತ ಇನ್ನೊಬ್ರಿಗೆ ಹೇಳ್ತಿರ್ತಾರೆ. ಆ ಗದ್ದಲ, ಗೊಂದಲ, ಕಾಯುವಿಕೆಯ ಕಿರಿಕಿರಿ, ಇದು ನಮ್ಗೆಲ್ರಿಗೂ ಅನುಭವಕ್ಕೆ ಬಂದಿರೋದೆ ಅಲ್ವಾ?
ಖಂಡಿತ. ಇದು ಕೇವಲ ಒಂದು ಕಿರಿಕಿರಿ ಮಾತ್ರ ಅಲ್ಲ, ಬಿಸ್ನೆಸ್ ದೃಷ್ಟಿಯಿಂದ ನೋಡಿದ್ರೆ ಇದೊಂದು ಕಾಣದ ನಷ್ಟ ಅಂತಾನೆ ಹೇಳ್ಬೋದು.
ಕಾಣದ ನಷ್ಟ ಅಂದ್ರೆ?
ಅಂದ್ರೆ ಕಾಯೋಕೆ ಇಷ್ಟವಿಲ್ಲದೆ ಎಷ್ಟು ಜನ ವಾಪಸ್ ಹೋಗ್ತಾರೆ, ಕೆಟ್ಟ ಅನುಭವದಿಂದ ಮತ್ತೆ ಎಷ್ಟು ಜನ ಬರೋದೇ ಇಲ್ಲ. ಸೊ ಇವತ್ತು ನಾವು ಇದೇ ಸಮಸ್ಯೆಗೆ ಒಂದು ತಂತ್ರಜ್ಞಾನ ಆಧಾರಿತ ಪರಿಹಾರದ ಬಗ್ಗೆ ಮಾತಾಡೋಣ. ನಮ್ಮ ಕೇಳುಗರು ಹಂಚಿಕೊಂಡಿರೋ ಕೆಲವು ಮೂಲಗಳ ಪ್ರಕಾರ ನಾವು KMS ಕ್ಯೂ ಟೋಕನ್ ಸಿಸ್ಟಮ್ ಬಗ್ಗೆ ಆಳವಾಗಿ ಚರ್ಚಿಸಲಿದ್ದೇವೆ.
ಸರಿ, KMS ಕ್ಯೂ ಟೋಕನ್ ಸಿಸ್ಟಮ್ ಅಂದ್ರೆ ಇದು ಕೇವಲ ಒಂದು ಟೋಕನ್ ಕೊಡುವ ಮಷೀನ್ ಅಷ್ಟೇನಾ, ಅಥವಾ ಅದಕ್ಕಿಂತ ಹೆಚ್ಚಿನದೇನಾದ್ರೂ ಇದೆಯಾ?
ಇದು ಅದಕ್ಕಿಂತ ಬಹಳ ಹೆಚ್ಚಿನದ್ದು.
ಯಾಕಂದ್ರೆ ಟೋಕನ್ ಸಿಸ್ಟಮ್ಗಳನ್ನ ನಾವು ಬ್ಯಾಂಕ್ಗಳಲ್ಲಿ ಬೇರೆ ಕಡೆ ನೋಡಿದ್ದೀವಿ. ಇದ್ರಲ್ಲೇನು ವಿಶೇಷ? ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶವೇ ಅದು. ಈ ವ್ಯವಸ್ಥೆ ನಿಜವಾಗಿಯೂ ಗ್ರಾಹಕರ ಅನುಭವವನ್ನು ಮತ್ತು ವ್ಯಾಪಾರದ ದಕ್ಷತೆಯನ್ನು ಹೇಗೆ ಬದಲಾಯಿಸುತ್ತೆ ಅಂತ ಆಳವಾಗಿ ನೋಡೋಣ.
ಖಂಡಿತ, ಬನ್ನಿ ಇದ್ರ ಬಗ್ಗೆ ಮಾತಾಡೋಣ.
ಸರಿ, ಎಲ್ಲಿಂದ ಶುರು ಮಾಡೋಣ? ಗ್ರಾಹಕರ ಕಡೆಯಿಂದನಾ?
ಹೌದು, ಗ್ರಾಹಕರ ದೃಷ್ಟಿಕೋನದಿಂದಲೇ ಶುರು ಮಾಡೋಣ. ಒಂದು ಸನ್ನಿವೇಶ ತೆಗೆದುಕೊಳ್ಳೋಣ. ರಾಜು ಅಂತ ಒಬ್ರು ವಾರದ ಕೆಲಸ ಮುಗಿಸಿ ಸುಸ್ತಾಗಿ ಡಾಕ್ಟರ್ ಶರ್ಮಾ ಅವರ ಕ್ಲಿನಿಕ್ಗೆ ಬರ್ತಾರೆ. ಅವರು ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ, ಅಬ್ಬಾ, ಈಗ ಒಂದು ಗಂಟೆ ಆದ್ರೂ ಕಾಯ್ಬೇಕಲ್ಲ ಅಂತ.
ಹೌದು, ಕ್ಲಿನಿಕ್ ಅಂದ್ರೆ ಅದೇ ತಾನೇ ಮೊದ್ಲು ನೆನ್ಪಾಗೋದು. ಉದ್ದನೆಯ ಸರತಿ ಸಾಲು, ರಿಸೆಪ್ಷನಿಸ್ಟ್ ಹತ್ರ ಹೋಗಿ ಹೆಸರು ಬರ್ಸ್ಬೇಕು.
ಆಮೇಲೆ ನಮ್ಮ ಸರದಿ ಯಾವಾಗ ಅಂತ ಪದೇ ಪದೇ ಕೇಳ್ತಾ ಇರ್ಬೇಕು.
ಎಕ್ಸಾಕ್ಟ್ಲಿ.
ಆದ್ರೆ ಇಲ್ಲಿ ಕತೆ ಸ್ವಲ್ಪ ಬೇರೆ ಇದೆ. ರಾಜು ಕ್ಲಿನಿಕ್ ಒಳಗೆ ಕಾಲಿಟ್ಟ ತಕ್ಷಣ ಅವರಿಗೆ ಗೋಡೆ ಮೇಲೆ ಒಂದು ದೊಡ್ಡ ಟಿವಿ ಸ್ಕ್ರೀನ್ ಕಾಣಿಸುತ್ತೆ. ಅದರ ಪಕ್ಕದಲ್ಲೇ ಒಂದು ಟಚ್‌ಸ್ಕ್ರೀನ್ ಕಿಯೋಸ್ಕ್. ಆಯ್ಕೆ ಮಾಡಿ ಅಂತ ಬರೆದಿದೆ. ರಾಜು ಡಾಕ್ಟರ್ ಶರ್ಮಾ ಜನರಲ್ ಚೆಕಪ್ ಅನ್ನೋ ಬಟನ್ ಒತ್ತಾರೆ. ತಕ್ಷಣ ಒಂದು ಪ್ರಿಂಟೆಡ್ ಟೋಕನ್ ಹೊರಬರುತ್ತೆ. ಅದರ ಮೇಲೆ ನಂಬರ್ 15 ಅಂತ ಇದೆ.
ಓಕೆ, ಇದು ತುಂಬಾ ಸರಳವಾಗಿದೆ. ಇಲ್ಲಿವರೆಗೆ ಚೆನ್ನಾಗಿದೆ. ಆದ್ರೆ ಇದರ ನಿಜವಾದ ಮ್ಯಾಜಿಕ್ ಎಲ್ಲಿದೆ?
ಮ್ಯಾಜಿಕ್ ಇರೋದು ಆ ದೊಡ್ಡ ಟಿವಿ ಸ್ಕ್ರೀನ್ ಮೇಲೆ. ಅಲ್ಲಿ ಪ್ರಸ್ತುತ ಸೇವೆ, ಟೋಕನ್ 10 ಮತ್ತು ನಿಮ್ಮ ಮುಂದೆ ನಾಲ್ಕು ಜನ ಇದ್ದಾರೆ ಅಂತ ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ.
ಓ ಓಕೆ.
ನೋಡಿ, ಇಲ್ಲೇನಾಯ್ತು ಅಂದ್ರೆ ರಾಜು ಅವರ ತಲೆಯಲ್ಲಿದ್ದ ಎಷ್ಟು ಹೊತ್ತು ಕಾಯಬೇಕು ಅನ್ನೋ ಅನಿಶ್ಚಿತತೆ ಇದೆಯಲ್ಲ, ಅದು ಹೊರಟೋಯ್ತು.
ಹೌದು, ಕಾಯುವಿಕೆಯ ಹಿಂದಿನ ಆತಂಕಕ್ಕೆ ಕಾರಣವೇ ಆ ಅನಿಶ್ಚಿತತೆ.
ನೀವು ಹೇಳ್ತಿರೋದು ನಿಜ. ಎಷ್ಟು ಹೊತ್ತು ಕಾಯ್ಬೇಕು ಅಂತ ಗೊತ್ತಿಲ್ದಿದ್ದಾಗ ಪ್ರತಿ ನಿಮಿಷವೂ ಒಂದು ಗಂಟೆ ಥರ ಆಗುತ್ತೆ.
ಆದ್ರೆ 5 ಜನ ಇದಾರೆ ಅಂತ ಗೊತ್ತಾದ್ರೆ ಸರಿ, ಒಂದು 20 ನಿಮಿಷ ಆಗ್ಬೋದು ಅಂತ ಲೆಕ್ಕ ಹಾಕಿ ಆರಾಮಾಗಿ ಫೋನ್ ನೋಡ್ಕೊಂಡು ಕೂರ್ಬಹುದು.
ನಿಖರವಾಗಿ. ಆ ಸಮಯ ಸತ್ತ ಸಮಯ ಆಗೋ ಬದಲು ಸ್ವಂತ ಸಮಯ ಆಗಿ ಬದಲಾಗುತ್ತೆ. ಅದೇ ಸೈಕಾಲಜಿ.
ಹೌದು.
ಸೊ ಸ್ವಲ್ಪ ಸಮಯದ ನಂತರ ಆ ಸ್ಕ್ರೀನ್ ಮೇಲೆ ಟೋಕನ್ 15, ದಯವಿಟ್ಟು ರೂಮ್ ನಂಬರ್ 3ಕ್ಕೆ ಹೋಗಿ ಅಂತ ಪ್ರಕಟಣೆ ಬರುತ್ತೆ. ಜೊತೆಗೆ ಒಂದು ಧ್ವನಿ ಕೂಡ ಅದನ್ನೇ ಹೇಳುತ್ತೆ.
ಸೊ ಯಾವುದೇ ಗೊಂದಲ ಇಲ್ಲ.
ಗೊಂದಲವೇ ಇಲ್ಲ. ರಾಜು ನೇರವಾಗಿ ಡಾಕ್ಟರ್ ರೂಮಿಗೆ ಹೋಗ್ತಾರೆ. ಇಡೀ ಪ್ರಕ್ರಿಯೆ ಎಷ್ಟು ಸರಾಗವಾಯ್ತು ನೋಡಿ.
ಆದ್ರೆ ಇಲ್ಲೊಂದು ಪ್ರಶ್ನೆ, ಅಕಸ್ಮಾತ್ ರಾಜು ಅವರ ಸರದಿ ಬಂದಾಗ ಅವರೊಂದು ಫೋನ್ ಕಾಲ್ ಮಾತಾಡಕ್ಕೆ ಹೊರಗಡೆ ಹೋಗಿದ್ರೆ ಆಗೇನ್ ಕಥೆ? ಅವ್ರ ಸರದಿ ಹೋಯ್ತಾ? ಇದು ಕೂಡ ಒಂದ್ ರೀತಿಯ ಅನ್ಯಾಯ ಅಲ್ವಾ? ಈ ಸಿಸ್ಟಮ್ ಇಂತಹ ಸಮಸ್ಯೆಗಳನ್ನ ಹೇಗ್ ನಿಭಾಯಿಸುತ್ತೆ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇದಕ್ಕಾಗಿಯೇ ಮಿಸ್ಡ್ ಟೋಕನ್ ರೀಕಾಲ್ ಅನ್ನೋ ಒಂದು ವೈಶಿಷ್ಟ್ಯ ಇದೆ.
Missed token recall.
ಹೌದು. ಸಿಸ್ಟಮ್ ಟೋಕನ್ 15ನ್ನು ಕರೆದಾಗ ರಾಜು ಅಲ್ಲಿ ಇಲ್ಲದಿದ್ರೆ ಅದು ತಕ್ಷಣವೇ ಮುಂದಿನ ಟೋಕನ್ ಅಂದ್ರೆ 16ನ್ನು ಕರೆಯುತ್ತೆ.
ಸರಿ.
ಆದರೆ ರಾಜು ಅವರ ಟೋಕನ್ 15ನ್ನು ಅದು ಮರೆತಿರುವುದಿಲ್ಲ. ಅದನ್ನು ಮಿಸ್ಡ್ ಲಿಸ್ಟ್ನಲ್ಲಿ ಇಡುತ್ತೆ.
ಓಕೆ, ಅಂದ್ರೆ?
ಅಂದ್ರೆ ರಾಜು ವಾಪಸ್ ಬಂದ ನಂತರ ರಿಸೆಪ್ಷನಿಸ್ಟ್ಗೆ ತಿಳಿಸಿದರೆ ಅವರು ಸಿಸ್ಟಮ್ನಲ್ಲಿ ಒಂದೇ ಕ್ಲಿಕ್ ಮೂಲಕ ಆ ಟೋಕನ್ ಅನ್ನು ಮತ್ತೆ ಸರದಿಗೆ ಸೇರಿಸಬಹುದು.
ಓ, ಹಾಗಾ.
ಸಾಮಾನ್ಯವಾಗಿ ಮುಂದಿನ 2 ಅಥವಾ 3 ಟೋಕನ್ಗಳ ನಂತರ ಅವರ ಸರದಿ ಮತ್ತೆ ಬರುತ್ತೆ.
ಇದು ಚೆನ್ನಾಗಿದೆ. ಇದ್ರಿಂದ ಗ್ರಾಹಕರಿಗೆ ನನ್ನ ಸರದಿಯನ್ನ ಕಸಿಯಲಾಯಿತು ಅನ್ನೋ ಭಾವನೆ ಬರೋದಿಲ್ಲ.
ಖಂಡಿತ. ವ್ಯವಸ್ಥೆ ನ್ಯಾಯಯುತವಾಗಿದೆ ಅನ್ನೋ ನಂಬಿಕೆ ಬರುತ್ತೆ. ಇದು ಗ್ರಾಹಕರ ತೃಪ್ತಿಗೆ ಬಹಳ ಮುಖ್ಯ.
ನಿಜ. ನನ್ನ ಸಮಯಕ್ಕೆ ಇಲ್ಲಿ ಬೆಲೆ ಇದೆ ಮತ್ತು ವ್ಯವಸ್ಥೆ ಪಾರದರ್ಶಕವಾಗಿದೆ ಅನ್ನೋ ಭಾವನೆ ಗ್ರಾಹಕರಿಗೆ ಬಂದ್ರೆ ಅದು ಆ ಜಾಗದ ಬಗ್ಗೆ ಅವರ ಅಭಿಪ್ರಾಯವನ್ನೇ ಬದಲಾಯಿಸುತ್ತೆ. ಸರಿ, ಗ್ರಾಹಕರಿಗೆಲ್ಲ ಖುಷಿಯಾಯ್ತು. ಆದ್ರೆ ಅಂಗಡಿ ಇಟ್ಕೊಂಡಿರೋ ಡಾಕ್ಟರ್ ಶರ್ಮಾ ಅಥವಾ ಬಾರ್ಬರ್ ಅನಿಲ್ ಕಥೆ ಏನು? ಅವರಿಗಿದೊಂದು ಹೆಚ್ಚುವರಿ ತಲೆನೋವಲ್ವಾ ಈ ಸಿಸ್ಟಮ್ ಎಲ್ಲ ಮ್ಯಾನೇಜ್ ಮಾಡೋದು?
ಆಕ್ಚುಲಿ ಇದು ಸಾಮಾನ್ಯವಾಗಿ ಬರೋ ಅನುಮಾನ. ಆದರೆ ವಾಸ್ತವದಲ್ಲಿ ಇದು ಸೇವಾ ಪೂರೈಕೆದಾರರ ತಲೆನೋವನ್ನ ಕಡಿಮೆ ಮಾಡುತ್ತೆ.
ಹೇಗೆ?
ಡಾಕ್ಟರ್ ಶರ್ಮಾ ಅವರ ಡೆಸ್ಕ್ ಮೇಲೆ ಒಂದು ಟ್ಯಾಬ್ಲೆಟ್ ಇರುತ್ತೆ ಅಂದ್ಕೊಳ್ಳಿ. ಅವರು ಒಬ್ಬ ರೋಗಿಯನ್ನ ನೋಡಿ ಮುಗಿಸಿದ ತಕ್ಷಣ ಆ ಟ್ಯಾಬ್ಲೆಟ್ ಮೇಲೆ ಮುಂದಿನ ಅಂದ್ರೆ ನೆಕ್ಸ್ಟ್ ಅಂತ ಒಂದು ಹಸಿರು ಬಟನ್ ಒತ್ತುತ್ತಾರೆ.
ಅಷ್ಟೇನಾ? ಅವರು ಹೊರಗೋಗಿ ನೆಕ್ಸ್ಟ್ ಯಾರು ಅಂತ ಕೂಗ್ಬೇಕಿಲ್ವಾ?
ಖಂಡಿತ ಇಲ್ಲ. ಅವರು ಆ ಬಟನ್ ಒತ್ತಿದ ತಕ್ಷಣ ಹೊರಗಿನ ಡಿಸ್ಪ್ಲೇ ಮತ್ತು ಧ್ವನಿ ವ್ಯವಸ್ಥೆ ಸ್ವಯಂಚಾಲಿತವಾಗಿ ಮುಂದಿನ ಟೋಕನ್ ಅನ್ನು ಕರೆಯುತ್ತೆ.
ವಾವ್!
ಇದೇ ರೀತಿ ಟ್ಯಾಟೂ ಕಲಾವಿದ ರವಿ ತಮ್ಮ ಕೆಲಸ ಮುಗಿದ ನಂತರ ತಮ್ಮ ಮೊಬೈಲ್ ಆಪ್ನಲ್ಲೇ ನೆಕ್ಸ್ಟ್ ಒತ್ತಬಹುದು.
ಹೊರಗಿನ ಸ್ಕ್ರೀನಿನಲ್ಲಿ ಟೋಕನ್ 8 ಸ್ಟೇಷನ್ 2ಗೆ ಬನ್ನಿ ಅಂತ ಪ್ರಕಟಣೆ ಬರುತ್ತೆ.
ಅಂದ್ರೆ ಅವರ ಮುಖ್ಯ ಕೆಲಸದ ಮಧ್ಯೆ ಈ ಸರತಿ ನಿರ್ವಹಣೆಯ ಜವಾಬ್ದಾರಿ ಬರೋದಿಲ್ಲ.
ಎಕ್ಸಾಕ್ಟ್ಲಿ.
ಇದರಿಂದ ಅವರು ತಮ್ಮ ಕೆಲಸದ ಮೇಲೆ ಸಂಪೂರ್ಣವಾಗಿ ಗಮನ ಹರಿಸಬಹುದು. ಇದು ಅವರ ದಕ್ಷತೆಯನ್ನು ಹೆಚ್ಚಿಸುತ್ತೆ ಅಲ್ವಾ?
ಖಂಡಿತ. ಇದರ ಹಿಂದಿನ ದೊಡ್ಡ ಪ್ರಯೋಜನವೇ ಅದು. ಸಿಬ್ಬಂದಿಯ ಕಾಗ್ನಿಟಿವ್ ಲೋಡ್ ಅಥವಾ ಮಾನಸಿಕ ಹೊರೆಯನ್ನು ಇದು ಕಡಿಮೆ ಮಾಡುತ್ತೆ.
ಮಾನಸಿಕ ಹೊರೆ.
ಯೋಚಿಸಿ, ಒಬ್ಬ ಬಾರ್ಬರ್ ಒಂದೇ ಸಮಯದಲ್ಲಿ ಕಟಿಂಗ್ ಮಾಡಬೇಕು, ಮುಂದಿನ ಗ್ರಾಹಕ ಯಾರು ಅಂತ ನೆನ್ಪಿಟ್ಕೊಳ್ಬೇಕು, ಫೋನ್ ಬಂದ್ರೆ ಅದನ್ನು ರಿಸೀವ್ ಮಾಡಬೇಕು.
ಹೌದು ಹೌದು.
ಇಷ್ಟೆಲ್ಲ ಮಾಡುವಾಗ ಅವರ ಗಮನ ಚದುರಿ ಹೋಗುತ್ತೆ. ಈ ಸಿಸ್ಟಮ್ ಸರತಿ ನಿರ್ವಹಣೆಯ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ತೆಗೆದುಹಾಕುತ್ತೆ.
ಇದರಿಂದ ಸಿಬ್ಬಂದಿ ತಮ್ಮ ಮುಖ್ಯ ಕೆಲಸದಲ್ಲಿ, ಅಂದ್ರೆ ಗ್ರಾಹಕರಿಗೆ ಉತ್ತಮ ಸೇವೆ ನೀಡುವರಲ್ಲಿ 100ಕ್ಕೆ 100% ತೊಡಗಿಸಿಕೊಳ್ಳಬಹುದು.
ಹೌದು, ಪರ್ಫೆಕ್ಟ್.
ಇಲ್ಲಿ ಇನ್ನೊಂದು ಅಂಶವಿದೆ. ಎಲ್ಲ ಬಿಸ್ನೆಸ್ಗಳು ಒಂದೇ ರೀತಿ ಇರೋದಿಲ್ಲ. ಒಂದು ಸಣ್ಣ ಬಾರ್ಬರ್ ಶಾಪ್ ಬೇರೆ, ಒಂದು ದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಕ್ಲಿನಿಕ್ ಬೇರೆ. ಈ ಸಿಸ್ಟಮ್ ಎಲ್ಲದಕ್ಕೂ ಹೊಂದಿಕೊಳ್ಳುತ್ತಾ?
ಹೌದು, ಖಂಡಿತ. ಅದಕ್ಕೆ ಅವರು ಮಲ್ಟಿ ಡಿವೈಸ್ ಸಪೋರ್ಟ್ ಅಂತ ಹೇಳ್ತಾರೆ.
ಅಂದ್ರೆ?
ಇದರ ಅರ್ಥ, ಈ ಸಾಫ್ಟ್ವೇರ್ ಕೇವಲ ಕಿಯೋಸ್ಕ್ಗೆ ಸೀಮಿತವಾಗಿಲ್ಲ. ಒಂದು ಸಣ್ಣ ಬಾರ್ಬರ್ ಶಾಪ್ನವರು ಕೇವಲ ಒಂದು ಆಂಡ್ರಾಯ್ಡ್ ಟ್ಯಾಬ್ಲೆಟ್ ಇಟ್ಕೊಂಡು ಪೂರ್ತಿ ಸಿಸ್ಟಮ್ ಅನ್ನು ನಿಭಾಯಿಸಬಹುದು. ಅದೇ ಒಂದು ದೊಡ್ಡ ಆಸ್ಪತ್ರೆಯವರು ತಮ್ಮಲ್ಲಿರುವ ಕಂಪ್ಯೂಟರ್ಗಳು, ಅನೇಕ ಟಿವಿ ಡಿಸ್ಪ್ಲೇಗಳು ಮತ್ತು ಮೊಬೈಲ್ ಆ್ಯಪ್ಗಳ ಜೊತೆ ಇದನ್ನು ಸಂಯೋಜಿಸಬಹುದು.
ಅಂದ್ರೆ ಸ್ಕೇಲಬಲ್ ಆಗಿದೆ.
ಹೌದು. ಇದರ ತಾಂತ್ರಿಕ ವಿನ್ಯಾಸವು ಸಣ್ಣ ವ್ಯಾಪಾರದಿಂದ ದೊಡ್ಡ ಸಂಸ್ಥೆಯವರೆಗೆ ಎಲ್ಲರಿಗೂ ಹೊಂದುವಂತೆ ಮಾಡಲಾಗಿದೆ. ಇದು ಬಹಳ ಮುಖ್ಯವಾದ ಅಂಶ.
ಓಕೆ, ಇದು ಅನುಕೂಲಕರವಾಗಿದೆ, ದಕ್ಷತೆಯನ್ನು ಹೆಚ್ಚಿಸುತ್ತೆ ಅನ್ನೋದು ಸ್ಪಷ್ಟವಾಯಿತು. ಆದರೆ ದಿನದ ಕೊನೆಗೆ ವ್ಯವಹಾರ ಅಂದ್ರೆ ಲಾಭ ನಷ್ಟದ ಲೆಕ್ಕಾಚಾರ ಅಲ್ವಾ?
ಖಂಡಿತ.
ನಾನು ಒಬ್ಬ ಸಲೂನ್ ಮಾಲೀಕಳಾಗಿದ್ರೆ ಈ ಸಿಸ್ಟಮ್ ಮೇಲೆ ಹಣ ಹೂಡುದ್ರಿಂದ ನನ್ನ ಜೇಬಿಗೆ ಏನು ಲಾಭ ಅಂತ ಕೇಳ್ತೀನಿ. ಬರೀ ಅನುಕೂಲಕ್ಕೆ ಅಂತ ಯಾರು ದುಡ್ಡು ಹಾಕ್ತಾರೆ?
ಸರಿಯಾದ ಪ್ರಶ್ನೆ. ಇಲ್ಲಿಯೇ ಈ ಸಿಸ್ಟಮ್ನ ಅತಿದೊಡ್ಡ ಶಕ್ತಿ ಅಡಗಿದೆ. ಅದುವೇ ಸ್ವಯಂಚಾಲಿತ ವರದಿಗಳು.
Automated reports.
ಹೌದು. ಈ ಸಿಸ್ಟಮ್ ದಿನದ ಕೊನೆಯಲ್ಲಿ, ವಾರದ ಕೊನೆಯಲ್ಲಿ ಅಥವಾ ತಿಂಗಳ ಕೊನೆಯಲ್ಲಿ ಮಾಲೀಕರಿಗೆ ಸಮಗ್ರ ವರದಿಗಳನ್ನು ನೀಡುತ್ತೆ, ಯಾವುದೇ ಮನುಷ್ಯನ ಸಹಾಯವಿಲ್ಲದೆ.
ಯಾವ ರೀತಿಯ ವರದಿಗಳು? ಅದರಿಂದ ಏನು ಪ್ರಯೋಜನ?
ಉದಾಹರಣೆಗೆ, ನಿಮ್ಮ ಸಲೂನ್ನಲ್ಲಿ ಮೂರು ಜನ ಕೆಲಸ ಮಾಡ್ತಾರೆ ಅನ್ಕೊಳ್ಳಿ.
ಸರಿ.
ಆ ವರದಿಯಲ್ಲಿ ಪ್ರತಿಯೊಬ್ಬ ಸಿಬ್ಬಂದಿ ಒಂದು ಹೇರ್ ಕಟ್ಗೆ ಸರಾಸರಿ ಎಷ್ಟು ಸಮಯ ತೆಗೆದುಕೊಳ್ಳುತ್ತಾರೆ ಅನ್ನೋ ಡೇಟಾ ಇರುತ್ತೆ. ದಿನದಲ್ಲಿ ಯಾರು ಎಷ್ಟು ಗ್ರಾಹಕರನ್ನು ನಿಭಾಯಿಸಿದ್ದಾರೆ ಅಂತನೂ ಗೊತ್ತಾಗುತ್ತೆ.
ಇದು ಇಂಟ್ರೆಸ್ಟಿಂಗ್. ಅಂದ್ರೆ ಒಬ್ಬ ಸಿಬ್ಬಂದಿ ಬೇರೆಯವರಿಗಿಂತ ಹೆಚ್ಚು ಸಮಯ ತೆಗೆದುಕೊಳ್ತಿದ್ದರೆ ಅವರಿಗೆ ಹೆಚ್ಚಿನ ತರಬೇತಿಯ ಅಗತ್ಯವಿದೆ ಅಂತ ಮಾಲೀಕರಿಗೆ ಗೊತ್ತಾಗುತ್ತೆ.
ನಿಖರವಾಗಿ.
ಅಷ್ಟೇ ಅಲ್ಲ, ದಿನದ ಯಾವ ಸಮಯದಲ್ಲಿ ಅತಿ ಹೆಚ್ಚು ಗ್ರಾಹಕರು ಬರುತ್ತಾರೆ, ಅಂದ್ರೆ ಪೀಕ್ ಅವರ್ಸ್, ಮತ್ತು ಯಾವ ಸಮಯದಲ್ಲಿ ಅಂಗಡಿ ಖಾಲಿ ಇರುತ್ತೆ ಅನ್ನೋ ಡೇಟಾ ಕೂಡ ಸಿಗುತ್ತೆ.
ಹೌದು. ಓಕೆ, ಇದರಿಂದ ಸಿಬ್ಬಂದಿ ವೇಳಾಪಟ್ಟಿಯನ್ನು ಉತ್ತಮಗೊಳಿಸಬಹುದು ಅಲ್ವಾ?
ಖಂಡಿತ. ಬ್ಯುಸಿ ಸಮಯದಲ್ಲಿ ಹೆಚ್ಚು ಸಿಬ್ಬಂದಿಯನ್ನು ನೇಮಿಸಬಹುದು ಮತ್ತು ನಿಧಾನ ಸಮಯದಲ್ಲಿ ಸಿಬ್ಬಂದಿಗೆ ಬೇರೆ ಕೆಲಸ ಕೊಡಬಹುದು. ಇದು ಸಂಪನ್ಮೂಲಗಳ ಸರಿಯಾದ ಬಳಕೆಗೆ ದಾರಿ ಮಾಡಿಕೊಡುತ್ತೆ.
ಅಂದ್ರೆ ಇದು ಊಹೆಯ ಮೇಲೆ ನಿರ್ಧಾರ ತೆಗೆದುಕೊಳ್ಳುವುದಲ್ಲ, ಡೇಟಾ ಆಧಾರಿತ ನಿರ್ಧಾರ.
ಎಕ್ಸಾಕ್ಟ್ಲಿ.
ಇದೆಲ್ಲ ಕೇಳೋಕೆ ಚೆನ್ನಾಗಿದೆ. ಆದ್ರೆ ಇದು ನಿಜವಾಗಿಯೂ ಹಣದ ರೂಪದಲ್ಲಿ ಲಾಭ ತರುತ್ತಾ ಅನ್ನೋದಕ್ಕೇನಾದ್ರೂ ನೈಜ ಉದಾಹರಣೆಗಳಿವೆಯಾ? ಬರೀ ಸಿದ್ಧಾಂತ ಬೇಡ, ನಮಗೆ ಅಂಕಿಅಂಶಗಳು ಬೇಕು.
ಖಂಡಿತ. ನಮ್ಮ ಮೂಲಗಳಲ್ಲಿ ಕೆಲವು ಕೇಸ್ ಸ್ಟಡಿಗಳಿವೆ. ಹೈದರಾಬಾದ್ನ ಅರ್ಬನ್ ಕಟ್ಸ್ ಅನ್ನೋ ಒಂದು ಸಲೂನ್ ಕತೆ ಕೇಳಿ.
ಹೇಳಿ.
ಈ ಸಿಸ್ಟಮ್ ಅಳವಡಿಸೋದಕ್ಕೆ ಮುಂಚೆ ಅವರು ದಿನಕ್ಕೆ ಸರಾಸರಿ 40 ಗ್ರಾಹಕರಿಗೆ ಸೇವೆ ನೀಡ್ತಿದ್ರು.
ಸರಿ, ದಿನಕ್ಕೆ 40. ನಂತರ ಏನಾಯ್ತು?
ಸಿಸ್ಟಮ್ ಅಳವಡಿಸಿದ ಕೆಲವೇ ತಿಂಗಳುಗಳಲ್ಲಿ ಅವರ ದಕ್ಷತೆ ಹೆಚ್ಚಾಗಿ ದಿನಕ್ಕೆ 55 ಗ್ರಾಹಕರಿಗೆ ಸೇವೆ ನೀಡಲು ಶುರು ಮಾಡಿದರು.
ವಾವ್! ಅಂದ್ರೆ ಗ್ರಾಹಕರ ಸಂಖ್ಯೆಯಲ್ಲಿ ನೇರವಾಗಿ 37.5% ಹೆಚ್ಚಳ.
ಹೌದು. ಇದು ಅವರ ತಿಂಗಳ ಆದಾಯವನ್ನ ಸುಮಾರು 1,20,000 ರೂಪಾಯಿಯಷ್ಟು ಹೆಚ್ಚಿಸಿತು.
1,20,000 ರೂಪಾಯ?
ಹೌದು, ಇದು ದೊಡ್ಡ ಮೊತ್ತ. ಅವರು ಹೂಡಿಕೆ ಮಾಡಿದ ಹಣ ವಾಪಸ್ ಬಂತ?
ಕೇವಲ 6 ತಿಂಗಳೊಳಗೆ ಅವರು ಹೂಡಿಕೆಯ ಮೇಲೆ 250% ಪ್ರತಿಫಲವನ್ನು, ಅಂದ್ರೆ ROI ಪಡೆದರು.
250% ROI! ನಂಬೋಕೆ ಕಷ್ಟ.
ಯೋಚಿಸಿ, ಯಾವುದೇ ಹೊಸ ಅಂಗಡಿ ತೆರೆಯದೆ ಕೇವಲ ಇರುವ ವ್ಯವಸ್ಥೆಯನ್ನು ಉತ್ತಮಗೊಳಿಸಿದ್ದಕ್ಕೆ ಇಷ್ಟು ದೊಡ್ಡ ಲಾಭ.
ಇದು ಅದ್ಭುತ. ಬೇರೆ ಉದಾಹರಣೆಗಳಿವೆಯಾ?
ಮುಂಬೈನ ಒಂದು ಬ್ಯೂಟಿ ಪಾರ್ಲರ್ ಕಥೆ ಇನ್ನೂ ಆಸಕ್ತಿದಾಯಕವಾಗಿದೆ. ಅಲ್ಲಿ ಸರತಿ ವ್ಯವಸ್ಥೆ ಸರಿಯಾಗಿಲ್ಲದ ಕಾರಣ ಅಪಾಯಿಂಟ್ಮೆಂಟ್ ತೆಗೆದುಕೊಂಡವರಲ್ಲಿ ಸುಮಾರು 25% ಜನ ಬರುತ್ತಲೇ ಇರಲಿಲ್ಲ.
ಓ, ನೋ ಶೋಸ್.
ಹೌದು, ಇದು ಸಾಮಾನ್ಯ ಸಮಸ್ಯೆ.
ಹೌದು, ಯಾಕಂದ್ರೆ ಹೋದ್ರೂ ಕಾಯ್ಬೇಕು ಅಂತ ಅವ್ರಿಗೆ ಗೊತ್ತಿತ್ತು.
ಸರಿ.
KMS ವ್ಯವಸ್ಥೆಯನ್ನ ಅಳವಡಿಸಿದ ನಂತರ ಎಲ್ಲವೂ ಪಾರದರ್ಶಕವಾಯಿತು. ಕಾಯುವ ಸಮಯ ಕಡಿಮೆ ಆಯಿತು. ಇದರ ಪರಿಣಾಮವಾಗಿ ನೋ ಶೋಸ್ ಪ್ರಮಾಣ 25%ರಿಂದ ಕೇವಲ 5%ಗೆ ಇಳಿಯಿತು.
25ರಿಂದ 5%ಗೆ.
ಹೌದು. ಇದರಿಂದಾಗಿ ಆ ಪಾರ್ಲರ್ನ ವಾರ್ಷಿಕ ಆದಾಯದಲ್ಲಿ ಸುಮಾರು 15 ಲಕ್ಷ ರೂಪಾಯಿಯಷ್ಟು ಹೆಚ್ಚಳವಾಯಿತು.
15 ಲಕ್ಷ! ಕೇವಲ ಬಾರದೆ ಹೋಗ್ತಿದ್ದ ಗ್ರಾಹಕರನ್ನು ಉಳಿಸ್ಕೊಂಡಿದ್ದಕ್ಕೆ. ಬೆಂಗಳೂರಿನ ಒಂದು ಬಾರ್ಬರ್ ಶಾಪ್ ಚೈನ್ ಬಗ್ಗೆನೂ ಒಂದು ಡೇಟಾ ಇದೆ. ಅವರ ಮೂರು ಶಾಖೆಗಳಲ್ಲಿ ಈ ಸಿಸ್ಟಮ್ ಹಾಕಿದ ಮೇಲೆ ಒಟ್ಟಾರೆ ಗ್ರಾಹಕರ ಸಂಖ್ಯೆಯಲ್ಲಿ 40% ಹೆಚ್ಚಳ.
40%.
ಮತ್ತು ಸೇವಾ ಚಕ್ರ, ಅಂದ್ರೆ ಒಬ್ಬ ಗ್ರಾಹಕನಿಗೆ ಸೇವೆ ನೀಡಿ ಮುಗಿಸುವ ಸಮಯದಲ್ಲಿ 18% ವೇಗ ಹೆಚ್ಚಾಗಿದೆ.
ಅಂದ್ರೆ ಕಡಿಮೆ ಸಮಯದಲ್ಲಿ ಹೆಚ್ಚು ಜನರಿಗೆ ಸೇವೆ.
ಹೌದು.
ಈ ಎಲ್ಲ ಅಂಕಿಅಂಶಗಳು ಒಂದೇ ಕಥೆಯನ್ನು ಹೇಳ್ತವೆ.
ಇದು ಕೇವಲ ಒಂದು ಸಾಫ್ಟ್ವೇರ್ ಖರೀದಿಯಲ್ಲ, ಇದೊಂದು ವ್ಯಾಪಾರದ ಮೇಲಿನ ಹೂಡಿಕೆ.
ಸರಿ.
ಈ ಹೂಡಿಕೆಯು ಸಾಮಾನ್ಯವಾಗಿ 6ರಿಂದ 12 ತಿಂಗಳೊಳಗೆ ಲಾಭ ತಂದುಕೊಡಲು ಶುರು ಮಾಡುತ್ತೆ. ಮೊದಲ ವರ್ಷದಲ್ಲೇ ಆದಾಯವನ್ನು 20ರಿಂದ 35%ರಷ್ಟು ಹೆಚ್ಚಿಸುವ ಸಾಮರ್ಥ್ಯವನ್ನು ಇದು ಹೊಂದಿದೆ.
ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆಯನ್ನು ಒಟ್ಟುಗೂಡಿಸುವುದಾದ್ರೆ, ಈ KMS ಸಿಸ್ಟಮ್ ಕೇವಲ ಒಂದು ಟೋಕನ್ ಕೊಡುವ ಯಂತ್ರವಲ್ಲ.
ಖಂಡಿತ ಅಲ್ಲ.
ಇದು ಗ್ರಾಹಕರ ಕಿರಿಕಿರಿಯನ್ನು ಕಡಿಮೆ ಮಾಡಿ ಅವರ ಅನುಭವವನ್ನು ಉತ್ತಮಪಡಿಸುತ್ತೆ. ಅದೇ ಸಮಯದಲ್ಲಿ ಸಿಬ್ಬಂದಿಯ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಿ ಅವರ ದಕ್ಷತೆಯನ್ನು ಹೆಚ್ಚಿಸುತ್ತೆ. ಕೊನೆಗೆ ಮಾಲೀಕರಿಗೆ ಡೇಟಾ ಆಧಾರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡಿ ವ್ಯವಹಾರದ ಲಾಭವನ್ನು ಹೆಚ್ಚಿಸುತ್ತೆ.
ಹೌದು, ಇದೊಂದು ರೀತಿ ಗ್ರಾಹಕರ ತೃಪ್ತಿ ಮತ್ತು ವ್ಯವಹಾರದ ದಕ್ಷತೆಯ ನಡುವಿನ ಸೇತುವೆ.
ಹೌದು, ಒಂದು ಸೇತುವೆ.
ಗ್ರಾಹಕರಿಗೆ ಉತ್ತಮ, ಒತ್ತಡಮುಕ್ತ ಅನುಭವ ಸಿಕ್ಕಾಗ ಅವರು ನಿಷ್ಠಾವಂತ ಗ್ರಾಹಕರಾಗುತ್ತಾರೆ. ಅವರು ಮತ್ತೆ ಮತ್ತೆ ಬರುತ್ತಾರೆ, ತಮ್ಮ ಸ್ನೇಹಿತರಿಗೂ ಹೇರುತ್ತಾರೆ.
Word of mouth marketing.
ಹೌದು, ಈ ಬಾಯಿಂದ ಬಾಯಿಗೆ ಹರಡುವ ಪ್ರಚಾರ ಯಾವುದೇ ಜಾಹೀರಾತಿಗಿಂತ ಹೆಚ್ಚು ಶಕ್ತಿಶಾಲಿ. ಅಂತಿಮವಾಗಿ ಉತ್ತಮ ಗ್ರಾಹಕ ಅನುಭವವೇ ಉತ್ತಮ ವ್ಯವಹಾರದ ಅಡಿಪಾಯ.
ಇದೊಂದು ಸರಳ ಐಡಿಯಾ, ಆದ್ರೆ ಅದರ ಪರಿಣಾಮ ಮಾತ್ರ ಬಹುದೊಡ್ಡದು. ನಮ್ಮ ದೈನಂದಿನ ಜೀವನದಲ್ಲಿ ನಾವು ಎದುರಿಸುವ ಒಂದು ಸಣ್ಣ ಕಿರಿಕಿರಿಯನ್ನು ತಂತ್ರಜ್ಞಾನ ಬಳಸಿ ಹೇಗೆ ಒಂದು ದೊಡ್ಡ ವ್ಯಾಪಾರ ಅವಕಾಶವಾಗಿ ಪರಿವರ್ತಿಸಬಹುದು ಅನ್ನೋದಕ್ಕೆ ಇದು ಅತ್ಯುತ್ತಮ ಉದಾಹರಣೆ.
ಖಂಡಿತ. ಈಗ ಈ ಚರ್ಚೆಯನ್ನು ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆಯೊಂದಿಗೆ ಮುಗಿಸೋಣ.
ಓಕೆ.
ನಮ್ಮ ಇವತ್ತಿನ ಮಾತುಕತೆ ಸಲೂನ್ಗಳು ಮತ್ತು ಕ್ಲಿನಿಕ್ಗಳ ಮೇಲೆ ಕೇಂದ್ರೀಕೃತವಾಗಿತ್ತು. ಆದರೆ ಇದೇ ಸ್ಮಾರ್ಟ್ ಕ್ಯೂಯಿಂಗ್ ತಂತ್ರಜ್ಞಾನವನ್ನ ನಮ್ಮ ದೈನಂದಿನ ಜೀವನದ ಬೇರೆ ಯಾವ ಕ್ಷೇತ್ರಗಳಲ್ಲಿ ಬಳಸಬಹುದು?
ಒಳ್ಳೆ ಪ್ರಶ್ನೆ.
ಸರ್ಕಾರಿ ಕಚೇರಿಗಳಲ್ಲಿನ ಅಂತ್ಯವಿಲ್ಲದ ಸರತಿ ಸಾಲುಗಳನ್ನು ಯೋಚಿಸಿ. ರೇಷನ್ ಅಂಗಡಿಗಳು, ಆರ್ಟಿಒ ಕಚೇರಿಗಳು.
ಅಥವಾ ಜನಪ್ರಿಯ ರೆಸ್ಟೋರೆಂಟ್ಗಳ ಹೊರಗಿನ ಗುಂಪು.
ಖಂಡಿತ. ಈ ತಂತ್ರಜ್ಞಾನ ಅಲ್ಲಿನ ಅನುಭವವನ್ನು ಹೇಗೆ ಬದಲಾಯಿಸಬಹುದು? ಬಹುಶಃ ಭವಿಷ್ಯದಲ್ಲಿ ಸರತಿ ಸಾಲಿನಲ್ಲಿ ನಿಲ್ಲುವುದು ಅನ್ನೋ ಪರಿಕಲ್ಪನೆಯೇ ಹಳೆಯ ಕಾಲದ ಮಾತಾಗಿ ಬಿಡಬಹುದೇ?
ಯೋಚಿಸಬೇಕಾದ ವಿಷಯ.
You help this video for your business?
Visit our website www.
w.kittysms.com and
Please follow, like, share, and subscribe.